ಕರೆದು ತನ್ನಿರಿ, ಕರೆದು ತನ್ನಿರಿ, ನನ್ನ ಮಕ್ಕಳನ್ನು ನನ್ನ ಬಳಿಗೆ ಕರೆದು ತನ್ನಿರಿ. ಆದರಿಸಿರಿ, ಆಶೀರ್ವದಿಸಿರಿ, ಹೊಸ ಜೀವಿತ ಹೊಂದಲು ಕರೆದು ತನ್ನಿರಿ. ಕರೆದು ತನ್ನಿರಿ, ಕರೆದು ತನ್ನಿರಿ, ನನ್ನ ಮಕ್ಕಳನ್ನು ನನ್ನ ಬಳಿಗೆ ಕರೆದು ತನ್ನಿರಿ. ಆದರಿಸಿರಿ, ಆಶೀರ್ವದಿಸಿರಿ, ಹೊಸ ಜೀವಿತ ಹೊಂದಲು ಕರೆದು ತನ್ನಿರಿ. ರಕ್ತದಿಂದ ಶುದ್ಧಿಸಲು ಕರೆದು ತನ್ನಿರಿ, ರಕ್ಷಣೆಯ ಜೀವಿತಕ್ಕೆ ಕರೆದು ತನ್ನಿರಿ. ದಾಹದಿಂದ ಇರುವರನ್ನು ಕರೆದು ತನ್ನಿರಿ, ಪಾಪನಿಗಲು ಶಿಲುಬೆ ಬಳಿಗೆ ಕರೆದು ತನ್ನಿರಿ. ಕರೆದು ತನ್ನಿರಿ, ಕರೆದು ತನ್ನಿರಿ, ನನ್ನ ಮಕ್ಕಳನ್ನು ನನ್ನ ಬಳಿಗೆ ಕರೆದು ತನ್ನಿರಿ. ಆದರಿಸಿರಿ, ಆಶೀರ್ವದಿಸಿರಿ, ಹೊಸ ಜೀವಿತ ಹೊಂದಲು ಕರೆದು ತನ್ನಿರಿ.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಮತಾಂತರ ಬೇಡ, ಮಾನಸಾಂತರ ಬೇಕು, ಆಸಕ್ತಿಯುಳ್ಳ ಜನರ ಕರೆದು ತನ್ನಿರಿ. ಆತನ್ ಬರುವ ವೇಳೆಯಲ್ಲಿ ಕೃಪೆಯ ಶಿಲುಬೆಲಿ ಹೊಸ ಜೀವಿತ ಹೊಂದಲು ಕರೆದು ತನ್ನಿರಿ. ರಕ್ತದಿಂದ ಶುದ್ಧಿಸಲು ಕರೆದು ತನ್ನಿರಿ, ರಕ್ಷಣೆಯ ಜೀವಿತಕ್ಕೆ ಕರೆದು ತನ್ನಿರಿ. ದಾಹದಿಂದ ಇರುವರನ್ನು ಕರೆದು ತನ್ನಿರಿ, ಪಾಪನಿಗಲು ಶಿಲುಬೆ ಬಳಿಗೆ ಕರೆದು ತನ್ನಿರಿ. ಕರೆದು ತನ್ನಿರಿ, ಕರೆದು ತನ್ನಿರಿ, ನನ್ನ ಮಕ್ಕಳನ್ನು ನನ್ನ ಬಳಿಗೆ ಕರೆದು ತನ್ನಿರಿ. ಆದರಿಸಿರಿ, ಆಶೀರ್ವದಿಸಿರಿ, ಹೊಸ ಜೀವಿತ ಹೊಂದಲು ಕರೆದು ತನ್ನಿರಿ.
ಈ ದಿವಸದ ಧ್ಯಾನಕ್ಕೆ ನೇಮಕವಾದ ದೇವರ ವಾಕ್ಯವು ಲೂಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ವಚನ ಒಂದು ಮತ್ತು ಎರಡು. ಇದಾದ ಮೇಲೆ ಸ್ವಾಮಿಯು ಇನ್ನೂ ಎಪ್ಪತ್ತು ಮಂದಿಯನ್ನು ನೇಮಿಸಿ ಅವರನ್ನು ಇಬ್ಬಿಬ್ಬರಾಗಿ ತಾನು ಹೋಗಬೇಕೆಂದಿದ್ದ ಪ್ರತಿಯೊಂದು ಊರಿಗೂ ಪ್ರತಿಯೊಂದು ಸ್ಥಳಕ್ಕೂ ಮುಂದಾಗಿ ಕಳುಹಿಸಿದನು. ಕಳುಹಿಸುವಾಗ ಅವರಿಗೆ ಹೇಳಿದ್ದೇನೆಂದರೆ, ಬೆಳೆಯು ಬಹಳ, ಕೆಲಸದವರು ಸ್ವಲ್ಪ. ಆದದರಿಂದ ಬೆಳೆಯ ಯಜಮಾನನನ್ನು ನಿನ್ನ ಬೆಳೆಗೆ ಕೆಲಸದವರನ್ನು ಕಳುಹಿಸಬೇಕೆಂದು ಬೇಡಿಕೊಳ್ಳಿರಿ ಎಂಬುದೇ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ.
ಕರ್ತನಲ್ಲಿ ನಿನ್ನ ದಾರಿಗೆ ಬೆಳಕು ಕಾರ್ಯಕ್ರಮವನ್ನು ಆಲಿಸುವ ನಮ್ಮ ಎಲ್ಲ ಆತ್ಮೀಯ ಕೇಳುಗರಿಗೆ ಮುಂಜಾನೆಯ ಶುಭವಂದನೆಗಳು. ಪ್ರಿಯರೇ, ಕಳೆದ ವಾರದಲ್ಲಿ ನಾವು ಯೇಸುಕ್ರಿಸ್ತನು ಯಾಕೆ ನಮ್ಮನ್ನು ಆರಿಸಿಕೊಂಡಿದ್ದಾನೆ ಹಾಗೂ ಕ್ರೈಸ್ತ ವಿಶ್ವಾಸಿಗಳಾದಂಥ ನಾವು ಈ ಲೋಕದಲ್ಲಿ ನಮ್ಮ ಕರ್ತವ್ಯವೇನು ಎಂಬುದರ ಕುರಿತಾಗಿ ಮೊದಲನೇ ಅಂಶವನ್ನು ಧ್ಯಾನ ಮಾಡಿದ್ದೇವೆ. ಇಂದು ನಾವು ಎರಡನೆಯ ವಿಷಯವನ್ನು ಧ್ಯಾನ ಮಾಡೋಣ. ಲೂಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯದ ಇಪ್ಪತ್ತೈದರಿಂದ ಮೂವತ್ತ ಏಳು ವಚನಗಳಲ್ಲಿ ಈ ಘಟನೆಯನ್ನು ನಾವು ನೋಡುವವರಾಗಿದ್ದೇವೆ. ಮೊದಲ ಸಂಚಿಕೆಯಲ್ಲಿ ನಾವು ಧ್ಯಾನ ಮಾಡಿದ ಹಾಗೆ ನಾವು ಕ್ರಿಸ್ತನ ರಾಯಭಾರಿಗಳಾಗಿದ್ದೇವೆ. ಎರಡನೇದಾಗಿ ನಾವು ನೆರೆಹೊರೆಯವರಾಗಿದ್ದೇವೆ. ಅಂದರೆ ಕ್ರಿಸ್ತನ ಹೆಸರಿನಲ್ಲಿ ಇತರ ಜನರಿಗೆ ಕರುಣೆ ತೋರಿಸುವುದಕ್ಕಾಗಿ ಅವಕಾಶಗಳನ್ನು ಎದುರು ನೋಡುವಂಥ ಜನರಾಗಿದ್ದೇವೆ. ಕೇಳಿಸಿಕೊಂಡಂಥ ವಾಕ್ಯ ಭಾಗದಲ್ಲಿ ವಚನ ಇಪ್ಪತ್ತೊಂಬತ್ತರಲ್ಲಿ ಧರ್ಮೋಪದೇಶಕನು ಯೇಸು ಕ್ರಿಸ್ತನಿಗೆ ನೆರೆಯವನೆಂದರೆ ಯಾರು ಎಂಬುವ ಮರುಪ್ರಶ್ನೆಯನ್ನು ಕೇಳಿದನು. ಆದುದರಿಂದ ಯೇಸು ಕ್ರಿಸ್ತನು ಒಂದು ಸುಂದರವಾದ ಘಟನೆಯನ್ನು ತಿಳಿಸಿದನು. ಅರೆಜೀವ ಮಾಡಲ್ಪಟ್ಟಂಥ ವ್ಯಕ್ತಿ ಯಾರೆಂದರೆ ಪಾಪದಲ್ಲಿ ಬಿದ್ದಿರುವಂಥ ವ್ಯಕ್ತಿಯನ್ನ ಸೂಚಿಸುವಂಥದ್ದಾಗಿದೆ. ಇನ್ನು ಲೇವಿ ಮತ್ತು ಯಾಜಕರು ಯಾರೆಂದರೆ ಯಜ್ಞಗಳು ಧರ್ಮಶಾಸ್ತ್ರದ ಆಜ್ಞೆಗಳನ್ನು ಸೂಚಿಸುವಂಥದ್ದಾಗಿದೆ. ಅಂದರೆ ಅವುಗಳು ಪಾಪದಲ್ಲಿ ಬಿದ್ದು ಹೋದಂಥ ಮಾನವರನ್ನು ಅವುಗಳು ರಕ್ಷಿಸಲಾರವು ಎನ್ನುವಂಥ ಸತ್ಯವನ್ನ ಇಲ್ಲಿ ನಾವು ಕಾಣುವವರಾಗಿದ್ದೇವೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯದ ನಾಲ್ಕನೇ ವಚನದ ಪ್ರಕಾರವಾಗಿ ಹೋರಿಗಳ ಮತ್ತು ಹೋತಗಳ ರಕ್ತದಿಂದ ಪಾಪಗಳು ಪರಿಹಾರವಾಗುವುದು ಅಸಾಧ್ಯವಾಗಿದೆಯಲ್ಲ ಎಂಬುವ ಸಂಗತಿಯನ್ನ ಇಲ್ಲಿ ನಾವು ನೋಡುವವರಾಗಿದ್ದೇವೆ. ಹೌದು ಪ್ರಿಯರೇ, ನನ್ನನ್ನು ನಮ್ಮನ್ನು ಪಾಪದಿಂದ ಬಿಡಿಸಲು ಯಜ್ಞಗಳಿಗೆ ಧರ್ಮಶಾಸ್ತ್ರದ ನಿಯಮಗಳಿಗೆ ಅಸಾಧ್ಯವಾಗಿತ್ತು. ಆದುದರಿಂದ ಇಲ್ಲಿ ಮೂರನೇದಾಗಿ ಸಮಾರ್ಯದವನು ನಾವು ನೋಡುವ ಪ್ರಕಾರವಾಗಿ ಆ ಸಮಾರ್ಯದವನು ಯೇಸು ಕ್ರಿಸ್ತನನ್ನ ಪ್ರತಿನಿಧಿಸುವಂತವನಾಗಿದ್ದಾನೆ. ಯಾಕೆಂದರೆ ಯಾವ ರೀತಿಯಲ್ಲಿ ಸಮಾರ್ಯದವನು ಅರೆಜೀವ ಮಾಡಲ್ಪಟ್ಟಂಥ ವ್ಯಕ್ತಿಯ ಬಳಿಗೆ ಬಂದು ಅವನನ್ನು ಕಂಡು ಕನಿಕರಿಸಿ ಪ್ರೀತಿಸಿ ಅವನಲ್ಲಿರುವಂಥ ಎಣ್ಣೆಯನ್ನು ದ್ರಾಕ್ಷಾರಸವನ್ನು ಅವನ ಗಾಯದಲ್ಲಿ ಹೊಯ್ದನು. ಹಾಗೆ ಯೇಸು ಕ್ರಿಸ್ತನು ಕೂಡ ಮಾನವರಾದಂಥ ನನ್ನನ್ನು ನಮ್ಮನ್ನು ರಕ್ಷಿಸುವುದಕ್ಕಾಗಿ ನಮ್ಮನ್ನು ಹುಡುಕಿಕೊಂಡು ಈ ಲೋಕಕ್ಕೆ ಬಂದನು. ನಮಗಾಗಿ ತನ್ನ ರಕ್ತವನ್ನು ಕ್ರಯವಾಗಿ ಕಟ್ಟಿ ನಮ್ಮನ್ನು ಪಾಪದಿಂದ ಬಿಡಿಸಿದನು, ನಮ್ಮನ್ನು ಪ್ರೀತಿಸಿದನು. ಹಾಗೂ ಅವನನ್ನು ಛತ್ರದವನಿಗೆ ಒಪ್ಪಿಸಿ ಇವನನ್ನು ಹಾರೈಕೆ ಮಾಡು ಎಂಬುದಾಗಿ ಹೇಳಿ ತಿರುಗಿ ನಾನು ಹಿಂತಿರುಗಿ ಬರುತ್ತೇನೆಂಬುದಾಗಿ ವಾಗ್ದಾನವನ್ನು ಕೂಡ ನೀಡಿದನು. ಗಮನಿಸಿ ಪ್ರಿಯರೇ, ಈ ಘಟನೆಯಲ್ಲಿ ಲೇವಿ ಮತ್ತು ಯಾಜಕರ ಕರ್ತವ್ಯವು ಜನರಿಗೂ ಮತ್ತು ದೇವರಿಗೂ ಮಧ್ಯದಲ್ಲಿ ನಿಂತು ಸೇವೆ ಸಲ್ಲಿಸುವಂಥವರು, ದೇವರ ಪ್ರೀತಿ ಮತ್ತು ಕರುಣೆ ಕ್ಷಮಾಪಣೆಯನ್ನು ಮಾನವರಿಗೆ ತಿಳಿಸುವಂಥ ಹೊಣೆಗಾರಿಕೆಯನ್ನು ಹೊತ್ತಂಥವರು. ಆದರೆ ಅವರ ಭಕ್ತಿ ನಂಬಿಕೆ ಕೇವಲ ಧಾರ್ಮಿಕತೆಗೆ ಮಾತ್ರವೇ ಸೀಮಿತವಾಗಿದ್ದವು. ಅನ್ಯ ಜನರ ಕುರಿತಾಗಿ ಕೀಳಾದಂಥ ಮನೋಭಾವನೆಯನ್ನ ಉಳ್ಳಂಥವರಾಗಿದ್ದರು. ಪ್ರಿಯರೇ, ದೇವರು ಪ್ರೀತಿ ಮತ್ತು ಕನಿಕರವುಳ್ಳವನು, ಕ್ಷಮಿಸುವಂಥವನು. ಆತನ ಪ್ರೀತಿ, ಆತನ ಕರುಣೆ ಕೇವಲ ಯಹೂದ್ಯ ಜನರಿಗೆ ಮಾತ್ರವೇ ಅಲ್ಲ, ಇಡೀ ಲೋಕದ ಮಾನವರಿಗಾಗಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ ಮತ್ತು ಪ್ರೀತಿಸಿದ್ದಾನೆ. ಆದರೆ ಈ ಧರ್ಮೋಪದೇಶಕನು ಮತ್ತು ಶಾಸ್ತ್ರಿಗಳು ದೇವರ ಪ್ರೀತಿಯನ್ನ ಸೀಮಿತಗೊಳಿಸಿದಂಥವರಾಗಿದ್ದರು. ದೇವರು ಪೇತ್ರನಿಗೆ ಅಪೊಸ್ತಲರ ಕೃತ್ಯಗಳು ಹತ್ತನೇ ಅಧ್ಯಾಯದ ಹನ್ನೆರಡನೇ ವಚನದಲ್ಲಿ ತಿಳಿಸಿದ ಪ್ರಕಾರ ದೇವರ ರಾಜ್ಯದ ಸುವಾರ್ತೆಯು ಎಲ್ಲಾ ಜನರಿಗೂ ಸಾರಲ್ಪಡಬೇಕು. ಇನ್ನು ಆದಿಕಾಂಡ ಹನ್ನೆರಡನೇ ಅಧ್ಯಾಯದಲ್ಲಿ ದೇವರು ಅಬ್ರಹಾಮನನ್ನು ಕರೆದಂಥ ಉದ್ದೇಶವನ್ನು ನಾವು ನೋಡುತ್ತೇವೆ. ಕೇವಲ ನಿನ್ನನ್ನಷ್ಟೇ ಆಶೀರ್ವದಿಸುವನೆಂಬುದಾಗಿ ದೇವರು ಹೇಳದೆ ನಿನ್ನ ಮೂಲಕ ಇಡೀ ದೇಶವನ್ನು, ಜನಾಂಗಗಳನ್ನು ಆಶೀರ್ವದಿಸುವನು ಎಂಬುದಾಗಿ ದೇವರು ವಾಗ್ದಾನ ಮಾಡಿದನು. ಪ್ರೀತಿಯ ದೇವಜನರೇ, ಇಂದು ನಾನು ನಾವುಗಳು ನಮ್ಮ ನೆರೆಹೊರೆಯವರಿಗೆ, ಪಾಪದಲ್ಲಿ ಮುಳುಗಿದ ಜನರಿಗೆ, ಕ್ರಿಸ್ತನ ಪ್ರೀತಿಯನ್ನು ಅರಿಯದಿರುವಂಥ ಜನರಿಗೆ ಸುವಾರ್ತೆಯನ್ನು ಸಾರುವ ಹೊಣೆಗಾರಿಕೆಯನ್ನ ಹೊತ್ತವರಾಗಿದ್ದೇವೆ. ಯೇಸು ಕ್ರಿಸ್ತನ ಮಹಾ ಆಜ್ಞೆ ಮತ್ತಾಯನ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯದ ಹತ್ತೊಂಬತ್ತನೇ ವಚನದಲ್ಲಿ ತಿಳಿಸಿದ ಪ್ರಕಾರ ಲೋಕದ ಕಟ್ಟೆ ಕಡೆಯವರೆಗೂ ಸುವಾರ್ತೆಯನ್ನು ಸಾರುತ್ತಾ ಪರಲೋಕ ರಾಜ್ಯದ ಸತ್ಯವನ್ನು ಸಾರುವಂಥ ಜವಾಬ್ದಾರಿಕೆಯನ್ನು ನಮಗೆ ಕೊಡಲ್ಪಟ್ಟಿದೆ. ಒಂದು ಯೋಹಾನ ನಾಲ್ಕನೇ ಅಧ್ಯಾಯದ ಇಪ್ಪತ್ತನೇ ವಚನದಲ್ಲಿ ತಿಳಿಸಿದ ಪ್ರಕಾರ ನಾವು ದೇವರನ್ನು ಪ್ರೀತಿಸುವುದಾದರೆ ನಮ್ಮ ಸಹೋದರರನ್ನು ಕೂಡ ನಾವು ಪ್ರೀತಿಸುವಂಥವರಾಗಿದ್ದೇವೆ. ಈ ನಮ್ಮ ಸಹೋದರರು, ನಮ್ಮ ನೆರೆಯವರು ಯಾರೆಂದರೆ ನಮ್ಮ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ, ಹಳ್ಳಿ ಪಳ್ಳಿಗಳಲ್ಲಿ ವಾಸಿಸುವಂಥ ಜನರಾಗಿದ್ದಾರೆ. ಅವರಿಗೆ ಸುವಾರ್ತೆಯನ್ನು ನಾವು ತಲುಪಿಸುವಂಥ ಜವಾಬ್ದಾರಿಕೆಯನ್ನು ನಾವು ಹೊತ್ತಿದ್ದೇವೆ. ಆದುದರಿಂದ ಕ್ರಿಸ್ತನ ಪ್ರೀತಿಯನ್ನು ಅನುಭವಿಸಿದಂಥ ನಾವುಗಳು ಸೇವಕರುಗಳನ್ನು ಆಚೆ ಸೀಮೆಗೆ ಕಳುಹಿಸಿಕೊಡೋಣ. ಆತ್ಮಗಳ ಭಾರದಿಂದ ಸುವಾರ್ಥ ಸೇವೆಗಾಗಿ ಪ್ರಾರ್ಥನೆ ಮಾಡೋಣ. ಆತ್ಮಗಳನ್ನು ಕ್ರಿಸ್ತನಿಗಾಗಿ ಆದಾಯ ಮಾಡೋಣ. ಹೀಗೆ ಕ್ರಿಸ್ತನ ಆಜ್ಞೆಯನ್ನು ಪರಿಪೂರ್ಣಗೊಳಿಸುವುದರ ಮೂಲಕವಾಗಿ ಕರ್ತನು ತಾನೇ ನಮ್ಮ ಮೂಲಕವಾಗಿ ಗ್ರಾಮಗಳನ್ನು ಆಶೀರ್ವದಿಸುವಂಥದ್ದಾಗಲಿ. ದೇವರು ಈ ಮಾತುಗಳನ್ನು ಆಶೀರ್ವದಿಸಲಿ. ಬನ್ನಿ ಪ್ರಿಯರೇ, ಪ್ರಾರ್ಥನೆ ಮಾಡೋಣ. ಲೋಕದ ಮಾನವರನ್ನು ರಕ್ಷಿಸುವುದಕ್ಕೋಸ್ಕರವಾಗಿ ಪರಲೋಕದ ಎಲ್ಲ ವೈಭವಗಳನ್ನು ತೊರೆದು ಈ ಭೂಲೋಕಕ್ಕೆ ನರಾವತಾರವನ್ನು ಎತ್ತಿ ಬಂದಂಥ ನಮ್ಮ ಪರಲೋಕದ ತಂದೆಯಾಗಿರುವ ದೇವರೇ, ಹೌದು ಸ್ವಾಮಿ, ನೀನು ಈ ಲೋಕದಲ್ಲಿ ನನಗೋಸ್ಕರವಾಗಿ ನಮಗೋಸ್ಕರವಾಗಿ ಕಲ್ವಾರಿಯ ಶಿಲುಬೆಯಲ್ಲಿ ಪ್ರಾಣ ಕೊಟ್ಟದರ ನಿಮಿತ್ತವಾಗಿಯೇ ಇಂದು ನಾನು ನಾವುಗಳು ಆ ಸತ್ಯವನ್ನು ಗ್ರಹಿಸಿಕೊಂಡು ಆ ಸತ್ಯದ ಮಾರ್ಗದಲ್ಲಿ ನಾವು ನಡೆಯುವಂಥವರಾಗಿದ್ದೇವೆ. ಕರ್ತನೆ, ನಮ್ಮ ಹಾಗೆಯೇ ಅದೆಷ್ಟು ಜನರು ನಿನ್ನ ಸುವಾರ್ತೆಯನ್ನು ಕೇಳಿ ಸತ್ಯದ ಪರಿಜ್ಞಾನದ ಕಡೆಗೆ ನಡೆಸಲ್ಪಡಬೇಕಾಗಿದೆ. ಆದುದರಿಂದ ಕರ್ತನೆ, ನನ್ನನ್ನು ನಮ್ಮನ್ನು ಈ ಸುವಾರ್ತೆ ಸೇವೆಯಲ್ಲಿ ನಿನ್ನ ಸಾಧನಗಳನ್ನಾಗಿ ಉಪಯೋಗಿಸಿಕೋ. ದೇವರೇ, ಅದೆಷ್ಟೋ ಜನರು ಯೇಸು ಅನ್ನುವಂಥ ಹೆಸರನ್ನು ಕೇಳಿದಿರುವಂಥ ಗ್ರಾಮಗಳು ಜನರು ಈ ಲೋಕದಲ್ಲಿರುವಾಗ ಅವರಿಗೆ ನಾನು ನಾವು ಸುವಾರ್ಥ ಸೇವೆಗಾಗಿ ಪ್ರಾರ್ಥಿಸುವುದರ ಜೊತೆಗೆ ಸುವಾರ್ಥ ಸೇವಕರನ್ನು ಕಳುಹಿಸುವುದಕ್ಕಾಗಿ ನಮ್ಮನ್ನು ನೀನು ಪ್ರೇರೇಪಿಸು. ಅಂದು ಯಾವ ರೀತಿಯಲ್ಲಿ ಆದಿ ಸಭೆಯು ಸೇವಕರುಗಳನ್ನು ಆಚೆ ಸೀಮೆಗೆ ಕಳುಹಿಸಿಕೊಟ್ಟಿತೋ ಹಾಗೆ ಸಭೆಯಾಗಿ, ಕುಟುಂಬವಾಗಿ, ವೈಯಕ್ತಿಕವಾಗಿ ಅನೇಕ ಸೇವಕರುಗಳನ್ನು ಗ್ರಾಮಗಳಿಗೆ ನಾವು ಕಳುಹಿಸಿಕೊಡುವುದಕ್ಕಾಗಿ ನಮ್ಮನ್ನು ನೀನು ಉಪಯೋಗಿಸಿಕೋ. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ನಿನಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.
ಹೊಣೆಯ ಹೊತ್ತವರಿ ದೇವಸಭೆಯೇ, ಶೀಘ್ರವಾಗಿ ಓಡಿ ಹೋಗಿ ಕರೆದು ತನ್ನಿರಿ. ಬೆಳೆಯು ಬಹಳ, ಆಳುಗಳಿಲ್ಲವು, ಸ್ವಲ್ಪ ಸಮಯ ಹೊಣೆಯು ಅಧಿಕ ಕರೆದು ತನ್ನಿರಿ. ರಕ್ತದಿಂದ ಶುದ್ಧಿಸಲು ಕರೆದು ತನ್ನಿರಿ, ರಕ್ಷಣೆಯ ಜೀವಿತಕ್ಕೆ ಕರೆದು ತನ್ನಿರಿ. ದಾಹದಿಂದ ಇರುವರನ್ನು ಕರೆದು ತನ್ನಿರಿ, ಪಾಪ ನಿಗಲು ಶಿಲುಬೆ ಬಳಿಗೆ ಕರೆದು ತನ್ನಿರಿ.
ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ಈಗಲೂ ನಮ್ಮ ತಂದೆಯಾದ ದೇವರ ಪ್ರೀತಿಯು, ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ಪರಿಶುದ್ಧಾತ್ಮನ ಅನ್ಯೋನ್ಯತೆ, ಸಹವಾಸವು, ಶಾಂತಿ, ಸಮಾಧಾನವು ನಮ್ಮೊಬ್ಬೊಬ್ಬರ ಮೇಲೆ ಸದಾಕಾಲವು ನೆಲೆಯಾಗಿರಲಿ.
ಬಳಿಗೆ ಕರೆದು ತನ್ನಿರಿ, ಹೊಸ ಜೀವಿತ ಹೊಂದಲು ಕರೆದು ತನ್ನಿರಿ.
ಆಮೇನ್.